किसका है फोटो ये? नाम क्या है?
सुरेश।
कब खिंचवाया था?
मेरा कार्ड था हमारे से पहले भी चलाए।
ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಂದು ಆಗಸ್ಟ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತ ಮೂರು, ಸಮಯ ರಾತ್ರಿ ಏಳು ಗಂಟೆ. ಕತ್ತಲು ಕವಿದಿದ್ದ ಯಾರೂ ಇಲ್ಲದ ಆ ರಸ್ತೆಯಲ್ಲಿ ಒಂಟಿ ಕಾರು ಒಂದು ಬರ್ತಾ ಇತ್ತು. ಆ ಕಾರು ಬಂದು ನಿಂತದ್ದು ಒಂದು ದೊಡ್ಡ ಬಂಗಲೆಯ ಮುಂದೆ. ನಿಂತ ತಕ್ಷಣವೇ ಕಾರ್ನ ಒಳಗಿದ್ದ ಬಿಸ್ನೆಸ್ ಮ್ಯಾನ್ ಸುರೇಶ್ ವರ್ಮಾ ದೊಡ್ಡ ದನಿಯಲ್ಲಿ ಹಾರನ್ ಹೊಡೆಯಲು ಪ್ರಾರಂಭಿಸಿದ್ರು. ಬಂಗಲೆಯ ಗೇಟನ್ನ ತೆರೆಯಲು ಯಾರೂ ಸಹ ಬರಲಿಲ್ಲ. ಖುದ್ದು ತಾನೇ ಕಾರ್ನಿಂದ ಇಳಿದು ಗೇಟ್ ತೆಗೆಯಲು ಇಳಿದ ಸುರೇಶ್. ತದನಂತರ ಆದದ್ದು ಮಾತ್ರ ಅತ್ಯಂತ ಶಾಕಿಂಗ್. ಇಬ್ಬರು ಅನಾಮಿಕ ವ್ಯಕ್ತಿಗಳು ಕಾರ್ನ ಮುಂದೆ ವೇಗವಾಗಿ ನಡೆದುಕೊಂಡು ಬಂದರು. ಆ ಇಬ್ಬರು ಅನಾಮಿಕ ವ್ಯಕ್ತಿಗಳ ಕಣ್ಣಲ್ಲೂ ಕೋಪ, ದ್ವೇಷ ಎದ್ದು ಕಾಣುತ್ತಿತ್ತು. ಸುತ್ತಲೂ ಕಗ್ಗತ್ತಲು. ಕಾರ್ನ ಹೆಡ್ಲೈಟ್ನ ಸಹಾಯದಿಂದ ಮುಂದೆ ಬರುತ್ತಿರುವ ಆ ಅನಾಮಿಕ ವ್ಯಕ್ತಿಗಳು ಕಾಣಿಸುತ್ತಿದ್ರು. ಆ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬನನ್ನ ಸುರೇಶ್ ಗುರುತಿಸಿದ. ಅವರಿಬ್ಬರ ಕೈಯಲ್ಲೂ ಯಾವುದೋ ಆಯುಧವಿದೆ. ತನಗೆ ಅಪಾಯ ಉಂಟು ಮಾಡಲೆಂದೇ ಅವರಿಬ್ಬರು ಬರುತ್ತಿದ್ದಾರೆ ಎಂಬುದನ್ನ ಊಹಿಸಿದ. ಇದೇನಾಗುತ್ತಿದೆ ಎಂದು ನೋಡುವಷ್ಟರಲ್ಲಿ ಸುರೇಶ್ನ ತಲೆಯ ಬಲಭಾಗಕ್ಕೆ ಅವರಲ್ಲೊಬ್ಬ ವ್ಯಕ್ತಿ ಗುಂಡಿಕ್ಕಿದ. ಕ್ಷಣಾರ್ಧದಲ್ಲೇ ಸುರೇಶ್ ಕೆಳಗೆ ಬಿದ್ದ. ಅವನ ಪ್ರಾಣ ಹಾರಿ ಹೋಯಿತು. ಮುಂದೇನಾಯಿತು? ಸುರೇಶ್ನ ಸಾವಿಗೆ ನ್ಯಾಯ ಸಿಗಲಿಲ್ಲವೇ? ಕೊಂದ ಆ ವ್ಯಕ್ತಿಗೆ ಶಿಕ್ಷೆ ಆಗಲಿಲ್ಲವೇ? ಯಾರು ಕಾಣದ, ಸಾಕ್ಷಿಯೂ ಇಲ್ಲದ, ಕೇವಲ ಸುರೇಶ್ಗೆ ಮಾತ್ರ ತಿಳಿದಿರುವ ಆ ಕೊಲೆಗೆ ನ್ಯಾಯ ಸಿಗೋದು ಹೇಗೆ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ತಿಳಿಬೇಕು ಅಂದ್ರೆ ಈ ಕೇಸ್ನ ಸಂಪೂರ್ಣ ಮಾಹಿತಿ ಹೊತ್ತು ತಂದಿರುವ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಲೇಬೇಕು. ಈ ಅದ್ಭುತ ರೋಚಕ ಕಥೆಯನ್ನ ತಿಳಿದ ಎಲ್ಲರಿಗೂ ಶಾಕ್ ಆಗಿರೋದು ಸತ್ಯ. ಬನ್ನಿ ವೀಕ್ಷಕರೇ, ಈ ಕಥೆಯ ಅಸಲಿಯತ್ತು ಏನು ಅನ್ನೋದನ್ನ ತಿಳಿಯೋಣ. ಅಂದು ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರು ಉತ್ತರ ಪ್ರದೇಶದ ಆಗ್ರಾದ ಬಳಿ ಇರುವ ಬದ್ ಎಂಬ ಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ಒಂದು ಮುದ್ದಾದ ಗಂಡು ಮಗುವಿನ ಜನನವಾಗಿರುತ್ತೆ. ಆ ಮಗುವಿನ ಹೆಸರು ಟೊರನ್ ಸಿಂಗ್. ಎಲ್ಲರೂ ಪ್ರೀತಿಯಿಂದ ಟೀಟು ಎಂದು ಕರೆಯುತ್ತಿದ್ರು. ಮೂರು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳೊಂದಿಗೆ ಈ ಟೀಟು ಏಳನೇ ಮಗುವಾಗಿದ್ದ. ಆರ್ಥಿಕವಾಗಿ ಹಿಂದುಳಿದಿದ್ರು ಮಕ್ಕಳ ಮೇಲಿನ ಪ್ರೀತಿ ವಾತ್ಸಲ್ಯಕ್ಕೆ ಕಿಂಚಿತ್ತೂ ಕೊರತೆ ಬಾರದಂತೆ ಆ ತಂದೆ ತಾಯಿ ನೋಡಿಕೊಳ್ತಾ ಇದ್ರು. ಜೀವನ ಸುಖಮಯವಾಗಿಯೇ ಇತ್ತು. ಟೀಟುಗೆ ಎರಡು ವರ್ಷ ತುಂಬುತ್ತಲೇ ವಯಸ್ಸಿಗೆ ಮೀರಿದ ಮಾತುಗಳನ್ನಾಡತೊಡಗಿದ. ನಾನು ಟೀಟು ಅಲ್ಲ, ನನ್ನ ಹೆಸರು ಸುರೇಶ್ ವರ್ಮಾ, ನನ್ನ ಹೆಂಡತಿ ಉಮಾ, ನನಗೆ ಸೋನು ಮೋನು ಎಂಬಿಬ್ಬರು ಮಕ್ಕಳಿದ್ದಾರೆ. ನೀವು ನನ್ನ ತಂದೆ ತಾಯಿ ಅಲ್ಲ, ನನಗೆ ಬೇರೆ ತಂದೆ ತಾಯಿ ಇದ್ದಾರೆ, ನಿಮ್ಮ ಹಾಗೆ ಅಲ್ಲ, ಅವರು ತುಂಬಾ ಶ್ರೀಮಂತರು ಎಂದೆಲ್ಲ ಹೇಳತೊಡಗಿದ. ಟೀಟುನ ಈ ಮಾತುಗಳು ಮೊದಮೊದಲು ಅವನ ಪೋಷಕರಿಗೆ ಅಷ್ಟಾಗಿ ಪರಿಣಾಮ ಬೀರ್ಲಿಲ್ಲ. ಏನೋ ಸುಮ್ಮನೆ ಯಾವುದೋ ಕತೆ ಹೇಳುತ್ತಿದ್ದಾನೆ ಅಂತ ಅಂದುಕೊಳ್ತಾರೆ. ಆದರೆ ಟೀಟು ಮಾತ್ರ ಇದನ್ನೇ ಮುಂದುವರಿಸಿದ.
ಆಗಾಗ ಮನೆಯ ಬಡತನವನ್ನ ಗೇಲಿ ಮಾಡುತ್ತಿದ್ದ. ನಾನು ಅಗರ್ಭ ಶ್ರೀಮಂತ, ನನ್ನ ಹೆಸರಿನಲ್ಲಿ ಒಂದು ರೇಡಿಯೋ ಅಂಗಡಿ ಇದೆ, ಅದರಲ್ಲಿ ಟಿವಿ, ವಿಸಿಆರ್, ಡಿವಿಡಿ ಎಲ್ಲವನ್ನ ಮಾರಾಟ ಮಾಡಲಾಗುತ್ತೆ. ನೀವೆಲ್ಲ ಹರಕು ಬಟ್ಟೆ ತೊಡುತ್ತೀರಾ, ನನ್ನ ಮನೆಯಲ್ಲಿ ಎಲ್ಲರೂ ಒಳ್ಳೊಳ್ಳೆ ಬಟ್ಟೆ ತೊಡುತ್ತಾರೆ ಎಂದೆಲ್ಲ ಹೋಲಿಕೆ ಮಾಡಿ ಮಾತನಾಡಲು ಶುರು ಮಾಡಿದ. ಈ ಮಾತುಗಳು ಟೀಟು ಪೋಷಕರನ್ನ ಚಿಂತೆಗೆ ಈಡು ಮಾಡಿತು. ಒಮ್ಮೆ ಟೀಟುನ ತಂದೆ ಟೀಟುಗೆ ತಿಳಿಸದೆ ಆಗ್ರಾಗೆ ಹೋಗಿದ್ರು. ನಂತರ ಇದನ್ನ ತಿಳಿದ ಟೀಟು ಅತಿಯಾಗಿ ಕೋಪಗೊಂಡು ನನ್ನನ್ನು ಯಾಕೆ ಜೊತೆಗೆ ಕರೆದುಕೊಂಡು ಹೋಗ್ಲಿಲ್ಲ, ನನ್ನ ಮನೆ ಆಗ್ರಾದಲ್ಲೇ ಇದೆ ಎಂದು ಹೇಳಿ ಅಳುತ್ತಾ ಕಿರುಚಾಡುತ್ತಾ ತನ್ನ ಬಟ್ಟೆ ಬರೆಗಳನ್ನ ಪ್ಯಾಕ್ ಮಾಡಿ ಒಬ್ಬನೇ ಆಗ್ರಾಕ್ಕೆ ಹೋಗಲು ಹೊರಟು ನಿಂತ. ಇದನ್ನೆಲ್ಲ ಕೇಳಿ ಮನೆ ಮಂದಿ ದಿಗ್ಭ್ರಾಂತರಾದ್ರು. ಟೀಟುವಿನ ಅಣ್ಣ ಅಶೋಕ್ ಟೀಟುವನ್ನ ಸಮಾಧಾನ ಪಡಿಸಿ ಆಗ್ರಾಗೆ ಕೊಂಡೊಯ್ಯುವುದಾಗಿ ಮಾತು ಕೊಟ್ಟ ನಂತರವೇ ಟೀಟು ಶಾಂತನಾಗಿದ್ದು. ಟೀಟುವಿನ ಮಾತಿನ ಅಸಲಿಯತ್ತು ತಿಳಿಯಲು ಅಶೋಕ್ ಮೊದಲು ಒಬ್ಬನೇ ಆಗ್ರಾ ನಗರಕ್ಕೆ ಹೋದ. ಟೀಟು ಹೇಳಿದ ಜಾಗದಲ್ಲೇ ಅವನು ಹೇಳಿದಂತೆಯೇ ಅಲ್ಲೊಂದು ಅಂಗಡಿ ಇದೆ, ಅದುವೇ ಸುರೇಶ್ ರೇಡಿಯೋಸ್. ಆ ಅಂಗಡಿಯೊಳಗೆ ಹೋದಾಗ ಅಲ್ಲೊಬ್ಬಳು ಮಹಿಳೆ ಮಹಿಳೆ ಕುಳಿತಿದ್ದಾಳೆ. ಮೊದಲ ನೋಟಕ್ಕೆ ಆಕೆ ಒಬ್ಬಳು ವಿಧವೆ ಎಂಬುದು ತಿಳಿಯುತ್ತಿತ್ತು. ಅಶೋಕ್ ತನ್ನ ಪರಿಚಯ ಮಾಡಿಕೊಳ್ಳುತ್ತಾ ಆಕೆಯ ಬಗ್ಗೆ ವಿಚಾರಿಸತೊಡಗಿದ. ಆಕೆಯ ಹೆಸರು ಉಮಾವರ್ಮ, ಸುರೇಶ್ ವರ್ಮನ ಹೆಂಡತಿ. ಸುರೇಶ್ ವರ್ಮ ಮರಣ ಹೊಂದಿ ಐದು ವರ್ಷವಾಗಿದೆ. ಅವನ ಫೋಟೋವನ್ನ ಅಂಗಡಿಯ ಒಳಗೆ ನೇತು ಹಾಕಿದ್ದನ್ನ ಅಶೋಕ್ ಗಮನಿಸಿದ. ಒಂದು ಕ್ಷಣ ಅಶೋಕ್ ಕುಂತಲ್ಲೇ ಬೆವತ. ತೇಟ್ ಟೀಟು ಹೇಳಿದ ಹಾಗೆಯೇ ಎಲ್ಲವೂ ಇದೆ. ನಂತರ ಅಶೋಕ್ ಟೀಟುವಿನ ಬಗ್ಗೆ ಎಲ್ಲವನ್ನ ಉಮಾಳಿಗೆ ತಿಳಿಸಿದ. ಈಗ ಆಶ್ಚರ್ಯ ಪಡುವ ಸರದಿ ಉಮಾಳದ್ದಾಗಿತ್ತು. ಇಬ್ಬರು ಸುರೇಶ್ ವರ್ಮನ ಪುನರ್ಜನ್ಮವೇ ಟೀಟು ಎಂದು ಸಂದೇಹ ಪಟ್ಟರು. ಅನೇಕಾರು ಪ್ರಶ್ನೆಗಳು ಅವರಿಬ್ಬರನ್ನ ಕಾಡತೊಡಗಿತು. ಮರುದಿನವೇ ಅಶೋಕ್ ತನ್ನ ತಂದೆಯ ಜೊತೆ ಟೀಟುವನ್ನ ಕರೆದುಕೊಂಡು ಆಗ್ರಾಗೆ ಬಂದ. ಆಗ್ರಾಗೆ ಬಂದಿಳಿದಿದ್ದೇ ತಡ, ಸುರೇಶ್ ರೇಡಿಯೋಸ್ ಎಂಬ ಅಂಗಡಿ ತಾನೇ ಗುರುತಿಸಿ ಟೀಟು ಸೀದಾ ಅಂಗಡಿ ಒಳಗೆ ಹೋದ. ಉಮಾ ವರ್ಮಾಳನ್ನ ಕಂಡು ಮಾತನಾಡಿಸಲು ಕೊಂಚ ಸಂಕೋಚಪಟ್ಟ. ನೀವು ಯಾರು ಎಂದು ಉಮಾ ಕೇಳಿದಾಗ ನಾನು ಸುರೇಶ್ ವರ್ಮ ಎಂದ. ಮತ್ ಹೇಗೆ ನೀವು ಚಿಕ್ಕವರಾಗಿದ್ದೀರಾ ಎಂದಾಗ ನಾನು ಟೀಟುವಿನ ರೂಪದಲ್ಲಿ ಜನ್ಮ ಪಡೆದು ಬಂದಿದ್ದೇನೆ, ನನ್ನನ್ನು ಐದು ವರ್ಷಗಳ ಹಿಂದೆ ಗುಂಡಿಕ್ಕಿ ಕೊಂದರು ಎಂದು ದುಃಖದಿಂದ ಹೇಳುತ್ತಾನೆ. ಅಂಗಡಿಯನ್ನ ಕಂಡು ಅಲ್ಲಿ ಆಗಿರುವ ಇಂಟೀರಿಯರ್ ಬದಲಾವಣೆಗಳನ್ನ ಗುರುತಿಸಿ ಹೇಳುತ್ತಾನೆ. ಇದೆಲ್ಲವನ್ನ ಕಂಡು ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾಗಿ ಹೋಗುತ್ತಾರೆ. ಮಕ್ಕಳ ಬಗ್ಗೆ ವಿಚಾರಿಸುತ್ತಾನೆ ಟೀಟು. ಅವನನ್ನ ಹತ್ತರಿಂದ ಇಪ್ಪತ್ತು ಮಕ್ಕಳ ಗುಂಪಿನಲ್ಲಿ ಆಡುತ್ತಿದ್ದ ಕಡೆಗೆ ಕೊಂಡೊಯ್ದು ತನ್ನ ಮಕ್ಕಳನ್ನ ಕಂಡು ಹಿಡಿಯುವಂತೆ ಹೇಳಿದೊಡನೆಯೇ ತನ್ನ ಮಕ್ಕಳಾದ ಸೋನು ಮತ್ತು ಮೋನುವನ್ನ ಗುರುತಿಸ್ತಾನೆ ಟೀಟು. ಇದೆಲ್ಲವೂ ಈ ಹುಡುಗನಿಗೆ ಹೇಗೆ ಗೊತ್ತಿರಬಹುದು? ಇದು ನಿಜಕ್ಕೂ ಪುನರ್ಜನ್ಮವೇ? ಈ ಪ್ರಶ್ನೆಗೆ ಪುಷ್ಟಿ ನೀಡುವಂತೆ ಇತ್ತು ಮತ್ತೊಂದು ಘಟನೆ. ಅದೇನೆಂದರೆ, ಟೀಟು ಹೇಳ್ತಾನೆ, ನನ್ನ ಬಳಿ ತುಂಬಾ ಚಿನ್ನ ಇದೆ, ಕೆಲವೊಂದು ಇಲ್ಲೀಗಲ್ ಸ್ಮಗ್ಲಿಂಗ್ ನಿಂದ ಬಂದ ಹಣದಿಂದ ಗೋಲ್ಡ್ ಕಾಯಿನ್ಗಳನ್ನ ಖರೀದಿಸಿ ಒಂದು ಮರದ ಕೆಳಗೆ ಹೂತಿಟ್ಟಿದ್ದೇನೆ ಎಂದು ಹೇಳುತ್ತಾನೆ. ತೋರಿಸುವೆಯಾ ಎಂದಾಗ ಆ ಜಾಗಕ್ಕೆ ಕರೆದುಕೊಂಡು ಹೋಗಿ ತೋರಿಸುತ್ತಾನೆ. ಅಲ್ಲಿ ಒಂದು ಮರದ ಕೆಳಗಡೆ ನಿಜಕ್ಕೂ ಟೀಟು ಹೇಳಿದಂತೆ ಚಿನ್ನದ ನಾಣ್ಯಗಳಿದ್ದವು. ಈ ನಾಣ್ಯಗಳನ್ನ ಏನು ಮಾಡುತ್ತೀಯಾ ಎಂದು ಉಮಾ ಕೇಳಿದಾಗ ಅರ್ಧ ನಾನು ತೆಗೆದುಕೊಂಡು ಉಳಿದರ್ಧ ನಿನಗೆ ಮಕ್ಕಳಿಗೆ ಕೊಡುತ್ತೇನೆ ಅಂದ. ಇದಾದ ನಂತರ ಟೀಟು ವಾಪಸ್ ಹಳ್ಳಿಗೆ ಬಂದ. ಇತ್ತ ಉಮಾಳ ಮನಸ್ಸು ಗೊಂದಲದ ಗೂಡಾಯಿತು. ಮರುದಿನವೇ ಪರಿವಾರದವರೊಟ್ಟಿಗೆ ಉಮಾ ಟೀಟುವಿನ ಮನೆಗೆ ಬರ್ತಾಳೆ. ಉಮಾಳನ್ನ ಕಂಡೊಡನೆ ಟೀಟು ಮಕ್ಕಳ ಬಗ್ಗೆ ವಿಚಾರಿಸ್ತಾನೆ. ಅವಳು ಬಂದಿದ್ದ ಕಾರನ್ನ ಕಂಡು ಈ ಕಾರ್ನಲ್ಲಿ ಯಾಕೆ ಬಂದೆ, ನನ್ನ ಫಿಯೇಟ್ ಕಾರ್ ಎಲ್ಲಿ ಎಂದು ಕೇಳುತ್ತಾನೆ. ಇಷ್ಟೆಲ್ಲ ಪರ್ಸನಲ್ ಮಾಹಿತಿ ಆ ಹುಡುಗನಿಗೆ ಹೇಗ್ ಗೊತ್ತು? ಟೀಟು ಅತ್ಯಂತ ಪ್ರೀತಿಯಿಂದ ಸುರೇಶ್ರ ತಂದೆ ತಾಯಿಯನ್ನ ಮಾತನಾಡಿಸಿದ. ಟೀಟುವಿನ ತಂದೆ ತಾಯಿಗಂತೂ ತಮ್ಮ ಪುಟ್ಟ ಮಗ ಕತೆಯಾಗಿ ಹೇಳುತ್ತಿದ್ದದ್ದೆಲ್ಲ ನಿಜವಾಗಿ ಕಣ್ಣ ಮುಂದೆ ಬಂದಿರೋದನ್ನ ನಂಬಲೂ ಆಗದೆ ಬಿಡಲೂ ಆಗದ ಪರಿಸ್ಥಿತಿ ಅವರದ್ದಾಗಿತ್ತು. ತಮ್ಮನ್ನ ಬಿಟ್ಟು ಬೇರೊಬ್ಬರನ್ನ ಮಗ, ತಂದೆ, ತಾಯಿ ಎನ್ನುವಾಗಿನ ಸಂಕಟ ಅವರಲ್ಲಿ ಎದ್ದು ಕಾಣ್ತಾ ಇತ್ತು. ಈ ಪುನರ್ಜನ್ಮದ ಕತೆ ಅದಾಗಲೇ ದೇಶದಾದ್ಯಂತ ಸಂಚಲನ ಸೃಷ್ಟಿ ಮಾಡಿತ್ತು. ದೆಹಲಿ ಯೂನಿವರ್ಸಿಟಿಯಲ್ಲಿ ಪುನರ್ಜನ್ಮದ ವಿಷಯದ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದ ವಿದೇಶಿ ಮಹಿಳೆ ಆಂಟೋನಿಯಾ ಮಿಲ್ಸ್ ಎಂಬುವವರು ಟೀಟುವಿನ ಕೇಸ್ ಬಗ್ಗೆ ರಿಸರ್ಚ್ ಮಾಡಲು ಬರ್ತಾರೆ. ಟೀಟು ಮತ್ತು ಸುರೇಶ್ ವರ್ಮಾರ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ರು ಆಂಟೋನಿಯಾ. ಸುರೇಶ್ ವರ್ಮಾ ಕುಟುಂಬದ ಪ್ರಕಾರ ಟೀಟುವಿನ ಸ್ವಭಾವ ಶೇಕಡ ತೊಂಬತ್ತರಷ್ಟು ಸುರೇಶ್ರ ಸ್ವಭಾವವನ್ನೇ ಹೋಲುತ್ತೆ ಎಂದಾಗಿತ್ತು. ಸುರೇಶ್ ಒಬ್ಬ ಕೋಪಿಷ್ಟ, ಮುಂಗೋಪಿ, ಹೊಡೆದಾಟವೆಲ್ಲ ಅವನಿಗೆ ತೀರಾ ಸಹಜವಾಗಿ ಹೋಗಿತ್ತು. ಈ ಎಲ್ಲಾ ಗುಣಗಳು ಟೀಟುವಿನಲ್ಲೂ ಇತ್ತು. ಟೀಟು ಮತ್ತು ಆಂಟೋನಿಯಾ ಒಮ್ಮೆ ಆಗ್ರಾದ ಮಾರುಕಟ್ಟೆಯಲ್ಲಿ ಹಾದು ಹೋಗುತ್ತಿರುವಾಗ ಅಲ್ಲೊಂದು ಅಂಗಡಿಯಲ್ಲಿ ಬಳೆಗಳನ್ನ ಇಷ್ಟಪಟ್ಟು ಆಂಟೋನಿಯಾ ಅದನ್ನ ಖರೀದಿಸಿ ಹಣ ನೀಡಲು ಮುಂದಾಗುತ್ತಾರೆ. ತಕ್ಷಣವೇ ಟೀಟು ಅಂಗಡಿಯಾತನಿಗೆ ಧಮಕಿ ನೀಡುತ್ತಾನೆ. ಇವರು ನಮ್ಮ ಅತಿಥಿ, ಇವರ ಬಳಿ ಹಣ ಪಡೆದರೆ ಹುಷಾರ್, ನಿನ್ನನ್ನ ಗುಂಡಿಕ್ಕಿ ಕೊಲ್ಲುತ್ತೇನೆ ಎಂದು ಹೇಳುತ್ತಾನೆ. ಇದನ್ನೆಲ್ಲ ಆಂಟೋನಿಯಾ ತಮ್ಮ ರಿಸರ್ಚ್ ಪೇಪರ್ನಲ್ಲಿ ದಾಖಲಿಸಿದ್ದಾರೆ. ಇಲ್ಲಿವರೆಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಟೀಟು ಸುರೇಶ್ ವರ್ಮಾನ ಪುನರ್ಜನ್ಮವೇ ಎಂಬುದಾಗಿತ್ತು. ಇಷ್ಟು ಮಾತ್ರವಲ್ಲದೆ ಟೀಟು ಹೇಳಿದ ಮತ್ತೊಂದು ಸತ್ಯವು ಮಾಧ್ಯಮಗಳಲ್ಲಿ ಸಂಚಲನ ಉಂಟು ಮಾಡಿತು. ಅದೇನೆಂದರೆ, ನನ್ನನ್ನ ಗುಂಡಿಕ್ಕಿ ಕೊಲ್ಲಲಾಯಿತು, ನನ್ನೊಡನೆ ಬಿಸ್ನೆಸ್ ಮಾಡುತ್ತಿದ್ದ ವ್ಯಕ್ತಿಯೇ ನನ್ನನ್ನ ಕೊಂದ ಎಂದು ಹೇಳಿದ. ಈ ಸುದ್ದಿ ಶರವೇಗದಲ್ಲಿ ದೇಶದಾದ್ಯಂತ ಎಷ್ಟರ ಮಟ್ಟಿಗೆ ಹಬ್ಬಿತ್ತೆಂದರೆ ಆಗ್ರಾದ ಕೋರ್ಟ್ನಲ್ಲಿ ಸುರೇಶ್ ವರ್ಮಾನ ಕೊಲೆ ಕೇಸ್ ರೀಓಪನ್ ಮಾಡಲಾಯಿತು ಮತ್ತು ನಾಲ್ಕು ವರ್ಷದ ಟೀಟುವಿನ ಹೇಳಿಕೆಯನ್ನ ಪ್ರಮುಖ ಸಾಕ್ಷಿಯಾಗಿ ತೆಗೆದುಕೊಳ್ಳಲಾಯಿತು. ಸುರೇಶ್ನ ತಲೆಯ ಬಲಭಾಗಕ್ಕೆ ಗುಂಡಿಕ್ಕಿ ಕೊಲ್ಲಲಾಗಿರುತ್ತೆ. ಇತ್ತ ಟೀಟುವಿನ ತಲೆಯ ಬಲಭಾಗದಲ್ಲಿ ವೃತ್ತಾಕಾರದ ಮಾರ್ಕ್ ಇರುತ್ತೆ. ಸುರೇಶ್ರ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ನಲ್ಲೂ ತಲೆಯ ಬಲಭಾಗಕ್ಕೆ ಗುಂಡಿಕ್ಕಿ ಕೊಲ್ಲಲಾಗಿದೆ ಎಂದೇ ಇರುತ್ತೆ. ಟೀಟುವಿನ ಮಾತಿಗೂ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ಗೂ ಸಾಮ್ಯತೆ ಇತ್ತು. ಇದಾದ ನಂತರ ಆಂಟೋನಿಯರ ರಿಸರ್ಚ್ ಪೇಪರ್ಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಅದರಲ್ಲಿ ಟೀಟುಗಿರುವ ಬರ್ತ್ ಮಾರ್ಕ್ನ ಉಲ್ಲೇಖ ಸಹ ಇತ್ತು. ಟೀಟುವಿನ ತಲೆಯ ಬಲಭಾಗದಲ್ಲಿರುವ ವೃತ್ತಾಕಾರದ ಮಾರ್ಕ್ಗೂ ಸುರೇಶ್ ವರ್ಮಾಗೆ ಅದೇ ಜಾಗದಲ್ಲಿ ಗುಂಡಿಕ್ಕಿ ಕೊಂದಿರೋದಕ್ಕೂ ನಂಟಿದೆ. ಸುರೇಶ್ ವರ್ಮಾಗೆ ತಲೆಯ ಮೇಲ್ಭಾಗದಲ್ಲೊಂದು ಮಚ್ಚೆ ಇತ್ತು. ಅದೇ ತರಹದ ಮಚ್ಚೆ ಟೀಟುಗೂ ಅದೇ ಜಾಗದಲ್ಲಿ ಇದೆ. ಖ್ಯಾತ ಫಿಲೋಸಫರ್ I on ಸ್ಟೆವೆನ್ಸನ್ರ ಪ್ರಕಾರ ಯಾವುದೇ ವ್ಯಕ್ತಿಗೆ ಪುನರ್ಜನ್ಮವಾದರೆ ಆತನ ಮೈಮೇಲೆ ಕಾಣುವ ಗುರುತುಗಳು, ಕಲೆಗಳು ಅಥವಾ ಹುಟ್ಟು ಮಚ್ಚೆಗಳು ಆತನ ಹಿಂದಿನ ಜನ್ಮದ ಗಾಯಗಳನ್ನ ಸೂಚಿಸುತ್ತದೆ. ಹಿಂದೂ ಪುರಾಣಗಳಲ್ಲೂ ಹುಟ್ಟು ಮಚ್ಚೆಗಳ ವಿಶೇಷತೆಯ ಬಗ್ಗೆ ಹೇಳಲಾಗಿದೆ. ಪುನರ್ಜನ್ಮ ಪಡೆಯುವಾಗ ಹಿಂದಿನ ಜನ್ಮದ ಕೆಲ ಕುರುಹುಗಳನ್ನ ಕೊಂಡೊಯ್ಯುತ್ತೇವೆ. ಆ ಕುರುಹುಗಳೇ ಹುಟ್ಟು ಮಚ್ಚೆಗಳಾಗಿ ನಮ್ಮ ಮೈಮೇಲೆ ಮೂಡುತ್ತವೆ. ಎಲ್ಲ ಮಾಹಿತಿಗಳನ್ನ ಪರಿಶೀಲಿಸಿದ ಆಗ್ರಾ ಕೋರ್ಟ್ ಈ ಪುನರ್ಜನ್ಮದ ಘಟನೆಯನ್ನ ಸತ್ಯ ಎಂದು ಪರಿಗಣಿಸಿ ಟೀಟುವಿನ ಹೇಳಿಕೆಯಂತೆ ಸುರೇಶ್ನನ್ನ ಕೊಂದವರಿಗೆ ತಕ್ಕ ಶಿಕ್ಷೆ ವಿಧಿಸುತ್ತೆ. ಇದೇ ಮೊಟ್ಟ ಮೊದಲ ಬಾರಿಗೆ ಸತ್ತ ವ್ಯಕ್ತಿ ಮತ್ತೆ ಜನ್ಮ ಪಡೆದು ತನ್ನ ಸಾವಿನ ಬಗ್ಗೆ ಕೋರ್ಟ್ನಲ್ಲಿ ಸಾಕ್ಷಿ ಹೇಳಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು. ಸರಿ, ಹಾಗಾದರೆ ಟೀಟುವಿನ ಪುನರ್ಜನ್ಮದ ಕಥೆಯನ್ನ ಕೋರ್ಟ್ ನಂಬಿತು, ಆತನ ಕುಟುಂಬಸ್ಥರು ನಂಬಿದ್ರು, ಸುರೇಶ್ರ ಕುಟುಂಬಸ್ಥರು ನಂಬಿದರು, ಲೋಕವೇ ನಂಬಿತು. ಆದರೆ ಇದು ಸುಳ್ಳು ಎಂದು ಹೇಳಲು ಒಂದು ಸಾಕ್ಷಿ ಇತ್ತು. ಅದು ಟೀಟುವಿನ ಜನ್ಮ ದಿನಾಂಕ. ಟೀಟುವಿನ ಪೋಷಕರು ಟೀಟು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಜನಿಸಿದ್ದು ಎಂದು ಹೇಳಿದ್ರು. ಆದರೆ ಟೀಟು ಜನಿಸಿದ ಗವರ್ಮೆಂಟ್ ಆಸ್ಪತ್ರೆಯ ದಾಖಲೆಯ ಪ್ರಕಾರ ಟೀಟುವಿನ ಜನನ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಾಗಿತ್ತು. ಸುರೇಶ್ ವರ್ಮಾನ ಕೊಲೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಆಗಿತ್ತು. ಅಂದರೆ ಸುರೇಶ್ ಇರುವಾಗಲೇ ಟೀಟುವಿನ ಜನನ ಆಗಿದೆ. ಹಾಗಾದ್ರೆ ಬದುಕಿರುವ ಸುರೇಶ್ನ ಪುನರ್ಜನ್ಮ ಟೀಟು ಆಗಲು ಹೇಗ್ ಸಾಧ್ಯ? ಈ ಸಂಪೂರ್ಣ ಪುನರ್ಜನ್ಮದ ಕತೆ ಸುಳ್ಳು ಅಂತಾಯಿತು ಅಲ್ವೇ? ಆದರೆ ಇದಕ್ಕಿಂತ ದೊಡ್ಡ ಟ್ವಿಸ್ಟ್ ಸಿಕ್ಕಿದ್ದು ಸಂಶೋಧನಾ ತಜ್ಞರ ಪುನರ್ಜನ್ಮ ಥಿಯರಿಯಿಂದ. ಈ ಥಿಯರಿಯ ಪ್ರಕಾರ ಸತ್ತ ವ್ಯಕ್ತಿಯ ಆತ್ಮ ಅದಾಗಲೇ ಜನಿಸಿರುವ ಮಗುವಿನ ಶರೀರಕ್ಕೆ ಹೊಕ್ಕು ತನ್ನ ಪುನರ್ಜನ್ಮ ಪಡೆಯುತ್ತದೆ ಎಂದಾಗಿತ್ತು. ಸಂಶೋಧನಾ ತಜ್ಞರಾದ ಜೇಮ್ಸ್ ಮ್ಯಾಟ್ಲಾಗ್ ಟೀಟುವಿನ ಕೇಸ್ನಲ್ಲಿ ಹೀಗೆ ಆಗಿದೆ, ಇದು ಒಂದು ಅಪರೂಪದ ಕೇಸ್ ಎಂದು ಅಭಿಪ್ರಾಯಪಟ್ಟರು. ಅಷ್ಟೇ ಅಲ್ಲದೆ ಟೀಟುವಿನ ಬರ್ತ್ ಮಾರ್ಕ್ಗಳು ಸುರೇಶ್ನ ಆತ್ಮ ಟೀಟುವಿನ ದೇಹಕ್ಕೆ ಹೊಕ್ಕಾಗ ಆದಂತವು ಎಂದು ತಿಳಿಸಿದ್ರು. ಹಿಂದೂ ಧರ್ಮದಲ್ಲಿ ಈ ಎಲ್ಲ ಪ್ರಕ್ರಿಯೆಗೆ ಪರಕಾಯ ಪ್ರವೇಶ ಎನ್ನುತ್ತಾರೆ. ಸತ್ತ ಆತ್ಮವು ಅದಾಗಲೇ ಜನಿಸಿದ ಒಂದು ಕಾಯ ಅಥವಾ ದೇಹವನ್ನ ಪ್ರವೇಶಿಸುವುದು ಎಂದರ್ಥ. ಸಂಶೋಧನಾ ತಜ್ಞರು ಈ ವಿಷಯವನ್ನ ತಿಳಿಸುವಷ್ಟರಲ್ಲಾಗಲೇ ಅನೇಕ ಜನರು ತಮಗನಿಸಿದ ಕಥೆಯನ್ನ ಕಟ್ಟತೊಡಗಿದರು. ಟೀಟುವಿನ ಪರಿವಾರದವರು ಹಣದಾಸೆಗೆ ಈ ರೀತಿ ನಾಟಕ ಮಾಡುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬಂದವು. ಇದು ಸತ್ಯವೇ ಆಗಿದ್ರೆ ಟೀಟುವಿಗೆ ಸುರೇಶ್ ವರ್ಮಾ ಕುಟುಂಬದ ವೈಯಕ್ತಿಕ ವಿಚಾರಗಳೆಲ್ಲ ಹೇಗೆ ತಿಳಿಯಿತು? ಚಿನ್ನದ ನಾಣ್ಯ ಅಡಗಿಸಿರುವ ವಿಷಯವಾಗಲಿ ಅಥವಾ ಕಾರಿನ ವಿಷಯವಾಗಲಿ ಹೇಗೆ ತಿಳಿಯಿತು? ಸುರೇಶ್ನ ಕೊಲೆಯ ವಿಷಯ ಸುರೇಶ್ಗೆ ಬಿಟ್ಟರೆ ಬೇರ್ಯಾರಿಗೂ ತಿಳಿದಿಲ್ಲ. ಅದು ಹೇಗೆ ಅಷ್ಟು ನಿಖರವಾಗಿ ಟೀಟುಗೆ ತಿಳಿಯಿತು? ಇದನ್ನ ಯಾರು ಟ್ರೈನ್ ಮಾಡಲು ಸಾಧ್ಯವಿರಲಿಲ್ಲ.
ಬಟ್ಟೆ ಕೊಳೆಯಾದಾಗ ಹೇಗೆ ಅದನ್ನ ಬದಲಿಸಿ ಬೇರೆ ಬಟ್ಟೆ ಧರಿಸುತ್ತೇವೆಯೋ ಹಾಗೆ ಸಮಯ ಪೂರ್ಣಗೊಂಡಾಗ ಆತ್ಮವು ದೇಹವನ್ನ ತೊರೆದು ಹೊಸದೊಂದು ದೇಹಕ್ಕೆ ಸೇರಿಕೊಳ್ಳುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಶರೀರಕ್ಕೆ ಸಾವು ಎಂಬುದಿದೆ, ಆದರೆ ಆತ್ಮಕ್ಕೆ ಸಾವಿಲ್ಲ. ಆತ್ಮ ತನ್ನ ಹೊಸ ಯಾತ್ರೆಯನ್ನ ಅರಸಿ ಹೋಗುತ್ತದೆ. ಒಂದು ಜನ್ಮದಿಂದ ಮತ್ತೊಂದು ಜನ್ಮ, ಒಂದು ದೇಹದಿಂದ ಮತ್ತೊಂದು ದೇಹ, ಹೀಗೆ ಈ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಎಲ್ಲಿವರೆಗೆ ಆತ್ಮಕ್ಕೆ ಮುಕ್ತಿ ಅರ್ಥಾತ್ ಮೋಕ್ಷ ಸಿಗೋದಿಲ್ಲವೋ ಅಲ್ಲಿವರೆಗೂ ಈ ಕ್ರಿಯೆ ನಿರಂತರ. ಇದಕ್ಕೆ ನಿರ್ದಿಷ್ಟ ಉದಾಹರಣೆ ಟೀಟುವಿನ ಕೇಸ್. ಬಹುಶಃ ತನ್ನ ಸಾವಿನ ಸೇಡು ತೀರಿಸಿಕೊಳ್ಳಲು ಬಂದಿದ್ದ ಸುರೇಶ್ ವರ್ಮನ ಇಚ್ಛೆ ಈಡೇರಿತು. ಪುನರ್ಜನ್ಮ ಥಿಯರಿಯ ಅಡಿಯಲ್ಲಿ ಪ್ರತಿಪಾದಿಸಲಾಗಿರುವ ಈ ಕೇಸ್ ನಿಜಕ್ಕೂ ವಿಸ್ಮಯಕಾರಿ. ಪ್ರಸ್ತುತ ಟೀಟು ಅಲಿಯಾಸ್ ತೊರೆನ್ ಸಿಂಗ್ಗೆ ನಲವತ್ತೆರಡು ವರ್ಷ. ತನ್ನ ಪಿಎಚ್ ಡಿ ಡಿಗ್ರಿಯನ್ನ ಮುಗಿಸಿ ಬನಾರಸ್ನ ಹಿಂದೂ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತನ್ನ ಹೆಂಡತಿ ಮತ್ತು ಒಬ್ಬ ಮಗನೊಂದಿಗೆ ಹೊಸ ಜೀವನ ಕಟ್ಟಿಕೊಂಡು ಹಿಂದೆಂದಿಗಿಂತಲೂ ಸುಖಮಯ ಜೀವನ ಸಾಗಿಸ್ತಾ ಇದ್ದಾರೆ. ಈ ಪುನರ್ಜನ್ಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.